ಮಂಡ್ಯದಲ್ಲಿ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ನಡೆಸಿದಂತಹ ಜನತಾ ದರ್ಶನ ಕಾರ್ಯಕ್ರಮದ ಬೆನ್ನ ಹಿಂದೆಯೇ ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಜ್ಯೋತಿ ಬೆಳಗಿಸುವ ಮೂಲಕ ಗಣ್ಯರು ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎನ್ ಚಲುವರಾಯಸ್ವಾಮಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ನಂತರ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಕಾಂಗ್ರೆಸ್ನ ಯಾವ ಕಾರ್ಯಕ್ರಮ ನಿಲ್ಲಿಸಿಲ್ಲ, ವಿರೋಧ ಪಕ್ಷ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿಯಾಗಿದೆ. ಐದು ಗ್ಯಾರಂಟಿ ಕೊಡುವ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡ್ತಾ ಇದೆ ಎಂದರು. ಐದು ಗ್ಯಾರಂಟಿ ಪ್ರತಿ ಮನೆ ಮನೆಗೆ ತಲುಪ್ತಾ ಇದೆ. ಪ್ರತಿ ಕುಟುಂಬಕ್ಕೆ ಐದು ಸಾವಿರ ಕೊಡ್ತಾ ಇದೆ. ಯಾವ ಕಾರ್ಯಕ್ರಮವನ್ನ ನಿಲ್ಲಿಸಿಲ್ಲ. ವಿರೋಧ ಪಕ್ಷ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಾರೆ. ಕೆಲಸ ಮಾಡುವವರನ್ನ ಕಂಡ್ರೆ ನೂರು ತಪ್ಪು ಹುಡುಕ್ತಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಕಾವೇರಿ ನೀರನ್ನ ಡ್ರೈಲ್ಯಾಂಡ್ಗೆ ಕೊಡೋದಕ್ಕೆ ನಾಲೆ ಆಧುನೀಕರಣ ಕಾಮಗಾರಿ ಮಾಡಿ ನಾಲೆಗೆ ನೀರು ಬಿಡಲು ಇಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದ್ದು, ಜೂನ್ ಒಂದರಂದು ಹತ್ತು ಸಾವಿರದ ಆರುನೂರು ಕೇಸ್ ತಹಶೀಲ್ದಾರ್ ಬಳಿ ಇವೆ. ಒಂದು ವರ್ಷದಲ್ಲಿ ಜಿಲ್ಲೆಯಲ್ಲಿ ಸಾರ್ವಜನಿಕರ ಹತ್ತು ಸಾವಿರ ಕೇಸ್ ಬಗೆಹರಿಸಲಾಗಿದೆ. ಯಾವ ಪಕ್ಷ ಅಂತ ನೋಡದೆ ಸಮಸ್ಯೆ ಬಗೆಹರಿಸಿದ್ದೇವೆ ಎಂದರು. ಜಿಲ್ಲೆಯಲ್ಲಿ ಇಪ್ಪತ್ತೇಳು ಸಾವಿರ ಇ ಸ್ವತ್ತು ವಿಲೇವಾರಿಯಾಗಿದೆ. ಕೋರ್ಟ್ಗೆ ಹೋಗದ ರೀತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಮುಂದೆಯೂ ಅಭಿವೃದ್ಧಿಗೆ ಜಿಲ್ಲೆಯಲ್ಲಿ ವಿಶೇಷ ಗಮನವಿದೆ ಎಂದರು.
ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಅಭಿವೃದ್ಧಿ ಒಂದು ಕಡೆ ಆದರೆ ಸಾರ್ವಜನಿಕರಿಗೆ ನಾವು ಯಾವ ರೀತಿ ಸ್ಪಂದಿಸಿದ್ದೀವಿ ಅನ್ನೋದಕ್ಕೆ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ಮಾನಿಟರ್ ಮಾಡಿ ನಮ್ಮ ಶಾಸಕರುಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಡಳಿತ, ನಾವು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಎಲ್ಲೋ ಅಲ್ಪ ಸ್ವಲ್ಪ ಒಂದೋ ಎರಡೋ ಬಿಟ್ರೆ ಬಹುತೇಕ ಎಲಿಜಿಬಲ್ ಇರ್ತಕ್ಕಂಥ ಎಲ್ರಿಗೂ ಐದು ಗ್ಯಾರಂಟಿ ಈಗಾಗಲೇ ತಲುಪ್ತಾ ಇದೆ. ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡಿರ್ಬೋದು. ಪ್ರತಿಯೊಬ್ಬ ಮಹಿಳೆಯರಿಗೆ ರಾಜ್ಯದಲ್ಲಿ ಎಲ್ಲೇ ಹೋದರೂ ಉಚಿತವಾದಂಥ ಪ್ರಯಾಣ ಇರ್ಬೋದು. ನಿಮ್ಮ ಮನೆಗೆ ಉಚಿತವಾದಂಥ ಕರೆಂಟನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಮತ್ತು ನಿಮಗೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬದ ಒಬ್ಬ ಮಹಿಳೆಯರಿಗೆ ತಲುಪ್ತಕ್ಕಂಥದ್ದು ಇರ್ಬೋದು. ಯಾರು ಗ್ರ್ಯಾಜುಯೇಟ್ ಇದ್ದಾರೆ ಅವರಿಗೆ ಮೂರು ಸಾವಿರ ರೂಪಾಯಿ ಪ್ಲಸ್ ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಇದು ತಲುಪ್ತಕ್ಕಂಥದ್ದು. ದಯಮಾಡಿ ಒಂದು ಸ್ವಲ್ಪ ಮಾತಾಡ್ಬಿಡಿ ಕಣವ, ತಲುಪ್ತಕ್ಕಂಥದ್ದು. ಇಷ್ಟು ಐದು ಗ್ಯಾರಂಟಿ ಕನಿಷ್ಠ ಒಂದು ಕುಟುಂಬಕ್ಕೆ ಪ್ರತಿ ಗ್ರಾಮದಲ್ಲಿ ಐದು ಸಾವಿರದವರೆಗೂ ನಿಮಗೆ ದುಡ್ಡು ಒಂದಲ್ಲ ಒಂದು ರೀತಿ ತಲುಪುತ್ತೆ. ಇದಲ್ದಲ್ಲೇ ಯಾವ ಕಾರ್ಯಕ್ರಮನೂ ನಿಲ್ಲಿಸಿಲ್ಲ. ನಮ್ಮ ಎದುರು ಪಾರ್ಟಿಯವರು ಇಲ್ಲ ಸಲ್ಲದ್ ಮಾತಾಡ್ತಾರೆ ಅಪೋಸಿಷನ್ ಅಲ್ಲಿ. ನಿಮಗೆ ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯ ಯಾವುದು ಕೊರತೆ ಆಗಿಲ್ಲ, ಎಲ್ಲ ಸೌಲಭ್ಯ ನಿಮಗೆ ತಲುಪ್ತಾ ಇದೆ. ಇನ್ಶೂರೆನ್ಸ್ನಲ್ಲಿ ಸಾವಿರದ ಏಳ್ನೂರು ಕೋಟಿ ಈ ರಾಜ್ಯದಲ್ಲಿ ಕೊಟ್ಟಿದ್ದೀವಿ. ಸೊ ನಿಮಗೆ ಯಾವುದೇ ಸಬ್ಸಿಡಿ ಕೊಡ್ತಕ್ಕಂಥ ಪರಿಕರಗಳನ್ನ ಯಾವುದು ನಿಲ್ಲಿಸಿಲ್ಲ. ಮತ್ತು ನಿಮಗೆ ಔಷಧಿ, ಬೀಜ, ಗೊಬ್ಬರ ಸಬ್ಸಿಡಿ ಕೊಡೋದನ್ನು ನಾವು ಕಡಿಮೆ ಮಾಡಿಲ್ಲ. ಈ ವರ್ಷದ ಬಿತ್ತನೆ ಪೂರ್ವಭಾವಿ ಮತ್ತು ಮುಂಗಾರು ಬೆಳೆಗೆ ಯಾವುದೇ ತೊಂದರೆ ಇಲ್ಲದೆ ಇಡೀ ರಾಜ್ಯದಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ, ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಕೊರತೆ ಇಲ್ದಂಗೆ ಇವತ್ತಿನ ನಾವು, ನನ್ನ ಇಲಾಖೆ, ನಮ್ಮ ಸರ್ಕಾರ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಕೆಲಸ ಮಾಡೋರ್ ಕಂಡ್ರೆ ನೂರು ಜನ ವಿರೋಧ ಮಾಡೋದು ಸಹಜ. ಕೆಲಸ ಮಾಡ್ತಾ ಇದ್ದವ್ರಿಗೆ ನಮ್ಮ ತಪ್ಪನ್ನು ಹುಡ್ಕೋದು, ತಪ್ಪು ಸಿಗದೆ ಇದ್ರೆ ಸುಳ್ಳು ಹೇಳೋದು, ಇದೆಲ್ಲ ಸಹಜ ಪ್ರಜಾಪ್ರಭುತ್ವದಲ್ಲಿ. ನಿಮಗೆ ಇಲ್ಲ ಸಲ್ಲದ್ದೇಳಿ ನಿಮ್ಮನ್ನ ಡೈವರ್ಟ್ ಮಾಡ್ತಕ್ಕಂಥದಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ನಿಮ್ಮ ಭಾಗಕ್ಕೆ ಬಹಳ ಪ್ರಮುಖವಾಗಿ ಕಾವೇರಿ ನೀರನ್ನ ಥೈಲ್ಯಾಂಡ್ವರೆಗೂ ಕೊಡಬೇಕು ಅನ್ನೋ ಕಾರಣಕ್ಕೆ ನೀರಿಲ್ಲದೆ ಇದ್ದಾಗ ಕೆಲಸ ಮಾಡಿದ್ರು. ಅವತ್ತು ನಾವು ನೀರು ಬಿಟ್ಟಿದ್ರೆ ಕೆಲಸನೂ ಆಗ್ತಿರ್ಲಿಲ್ಲ, ನೀರು ತಲುಪ್ತಿರ್ಲಿಲ್ಲ. ಒಂದ್ ಹತ್ತು ದಿವಸ, ಒಂದ್ ನಿಮಿಷ ಇರಪ್ಪ, ಹತ್ತು ದಿವಸ ಕಂಡ್ರು ಕಾಣ್ದಂಗೆ ಬಿಡ್ತಿದ್ರು, ಅದೇನು ಉಪಯೋಗ ಆಗ್ತಿರ್ಲಿಲ್ಲ. ಇವಾಗ ನೀರು ಬಂದಿದೆ, ನೂರ ಹತ್ತು ಗಡಿ ಮೇಲೆ ಬೆಳೆ ಹಾಕ್ಬೋದು. ಅದಕ್ಕಿಂತ ಮೊದಲು ಒಂದು ಹದಿನೈದು ದಿವಸ ಕೆರೆ ಕಟ್ಟೆಗಳಿಗೆ ಕುಡಿಯೋ ನೀರಿಗೆ ನಾವು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ತೀರ್ಮಾನವನ್ನ ತಗೋತಾ ಇದ್ದೀವಿ.
ಇನ್ನು ಶಾಸಕ ಗಣಿಗ ರವಿಕುಮಾರ್ ಮಾತನಾಡಿ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಸರ್ಕಾರವೇ ಜನರ ಮನೆಯ ಬಾಗಿಲಿಗೆ ಬಂದು ಸೇವೆಗೆ ನಿಂತಿದೆ. ಬಡ ಜನರ ಕಷ್ಟಕ್ಕೆ ಸ್ಪಂದಿಸಲು ಜಿಲ್ಲಾಡಳಿತ ಬದ್ಧವಾಗಿದೆ ಎಂದರು.
ಪೂರ್ಣಗೊಳಿಸಿ. ಮತ್ತೆ ಅಂಬೇಡ್ಕರ್ ಭವನ ಕೂಡ ಅರ್ಧಕ್ಕೆ ನಿಂತಿದೆ, ಅದಕ್ಕೂ ಕೂಡ ಬೇಕಾದಂತ ಅನುದಾನವನ್ನ ಕೊಡಲು ನಮ್ಮ ಸರ್ಕಾರ ಸಿದ್ಧ ಇದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಈಗಾಗಲೇ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಶೀಘ್ರದಲ್ಲೇ ಅದು ಟೆಂಡರ್ ಕಾರ್ಯ ಮುಗಿದ ತಕ್ಷಣ ಅಲ್ಲೇ ನಾವು ಕೆರೆಯ ಅಭಿವೃದ್ಧಿಯನ್ನ ಮಾಡ್ತೀವಿ. ಕೆರಗೋಡು ಬಸ್ ನಿಲ್ದಾಣಕ್ಕೆ ಹಣವನ್ನ ನಾವು ತೆಗೆದಿಟ್ಟಿದ್ವಿ, ಈ ಜಾಗದಲ್ಲಿ ಮಾಡ್ಬೇಕು ಅನ್ಕೊಂಡ್ವಿ. ಆದ್ರೆ ಈ ಜಾಗ ಚಿಕ್ಕದಾಗೋದ್ರಿಂದ ಇಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಮಾಡೋದಕ್ಕಾಗಲ್ಲ. ಜಾಗವನ್ನ ಹುಡುಕ್ತಾ ಇದೀವಿ. ತಹಸೀಲ್ದಾರ್ಗೆ ಹೇಳಿದ್ವಿ, ಒಂದು ಎಕರೆ ಜಾಗ ಸಿಕ್ಕಿದ ತಕ್ಷಣ ಬಸ್ ನಿಲ್ದಾಣವನ್ನ ಕೆರಗೋಡ್ನಲ್ಲಿ ನಿರ್ಮಾಣವನ್ನ ಮಾಡ್ತೀವಿ. ಈಗ ಅತಿ ಹೆಚ್ಚು ವಸತಿಗಾಗಿ ಸೈಟು, ಬಡವರು ಬಹಳ ಜನ ಬಡವರಿದ್ದೀರ, ಮನೆಗಳಿಲ್ಲ. ನಾವು ತುಂಬಾ ದಿನದಿಂದ ಸೈಟ್ಗಾಗಿ ಅರ್ಜಿಗಳು ಬಂದಿದೆ. ಅದಕ್ಕೆ ಇವತ್ತು ಮೂವತ್ತ ಮೂರು ಸೈಟು ಪಂಚೇಗೌಡ ದೊಡ್ಡಿಲಿ, ಇಲ್ಲಿ ಹದಿನೆಂಟು ಸೈಟ್, ಏನು ಐವತ್ತು ಸೈಟ್ ನ ಶೀಘ್ರದಲ್ಲೇ ನಿಮಗೆ ವಿಲೇವಾರಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಒಂದು ಐದು ಎಕರೆ ಜಾಗವನ್ನ ಸುತ್ತಮುತ್ತಲದಲ್ಲಿ ಸರ್ಕಾರಿ ಜಾಗವನ್ನ ಹುಡುಕಿ ಕೆರಗೋಡು ಪಂಚಾಯಿತಿಯಲ್ಲಿ ಯಾರ್ಯಾರಿಗೆ ಮನೆ ಇಲ್ಲ, ಸೈಟ್ ಇಲ್ಲ, ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ಉಚಿತವಾದಂತ ಸರ್ಕಾರದ ನಿಯಮ ಪ್ರಕಾರ ಸೈಟ್ ಕೊಡೋ ಕಾರ್ಯಕ್ರಮವನ್ನ ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಈಗಾಗ್ಲೇ ಎರಡು ಗಂಟೆ ತಡವಾಗಿರೋದ್ರಿಂದ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಉಸ್ತುವಾರಿ ಸಚಿವರು ಮಾತಾಡ್ತಾರೆ. ಎಲ್ಲರ ಅರ್ಜಿಯನ್ನು ತಗೊಂಡು ಸ್ಥಳದಲ್ಲೇ ಪರಿಹಾರನ ಕಂಡುಕೊಳ್ಕೋತೀವಿ.
ನೂರಾರು ಮಂದಿ ನಾಗರಿಕರು ತಮ್ಮ ಅಹವಾಲುಗಳನ್ನು ಸಚಿವರಿಗೆ ಸಲ್ಲಿಸಿ ಸಮಸ್ಯೆಗಳನ್ನು ತೋಡಿಕೊಂಡ್ರು.
ಏನ್ ನೆಕ್ಸ್ಟ್ ಮೀಟ್ ಮಾಡಿ ಏನಪ್ಪ ಇವ್ರ ಸಮಸ್ಯೆ?
ಅರ್ಜಿಗಳನ್ನ ಕೈಲಿ ಇಟ್ಕೊಳ್ಳಿ. ಅಕ್ನಾಲಜ್ಮೆಂಟ್ ಇರೋರು ನಿಮ್ಮ ಅರ್ಜಿಗಳನ್ನ ನಿಮ್ಗೆ ವಾಪಸ್ ಕೊಡ್ತಾರೆ, ಇಸ್ಕೊಳ್ಳಿ.
ತೆರವು ಮಾಡ್ತೀವಿ ತಹಸೀಲ್ದಾರ್ ಅವರು. ನೆಕ್ಸ್ಟ್.
ಬಿಡ್ಬೇಕು. ಬರ್ರಿ, ಕೊಡ್ರಿ. ಹೇಳಿ ಮಂತ್ರಿ. ಏ ಪೆನ್ಷನ್ ಬರ್ತಲ್ಲ ಅಂದ್ರೆ ಯಾಕ್ರಿ? ಪೆನ್ಷನ್ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ಏನಪ್ಪ
ಅಣ್ಣ, ನೀವು ಆ ಕಡೆ ಹೊಂಟೋಗೋಣ ಗೌಡ್ರೆ, ಆ ಕಡೆ ಹೋಗ್ರಿ. ಜನ ಕಳಿಸಿದ್
ಕೊಡ್ತೀರ? ಬರೋವಾರದಲ್ಲೇ ಕೊಡ್ತೀರಿ? ಆಯ್ತು, ಬರೋವಾರದಲ್ಲೇ ಲ್ಯಾಪ್ಟಾಪ್ ಕೊಡು.
ಕಾರ್ಯಕ್ರಮದಲ್ಲಿ D C doctor Kumara, C E O Tanveer Asif, A S P Thimmaiah, D H O doctor Mohan ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು.